ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಅಂಜನಾ ಮಕರ ರಾಶಿಯ ಜನವರಿ ತಿಂಗಳ 2025 ತಿಂಗಳ ಭವಿಷ್ಯ ಏನಿದೆ ಅಂಜನದ ಸಿದ್ಧಿಯ ಮೂಲಕ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಮಕರ ರಾಶಿಯವರಿಗೆ ಜನವರಿ ತಿಂಗಳಿನಲ್ಲಿ ಅನಿರೀಕ್ಷಿತ ಕನಸು ನೆರವೇರಲಿದೆ. ಅದು ಯಾವ ರೀತಿಯಲ್ಲಿ ನೆರವೇರಲಿದೆ, ಹೇಗೆ ನೆರವೇರಲಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ನಿಮ್ಮ ಸ್ನೇಹಿತರೊಟ್ಟಿಗೂ ಲೈಕ್, ಶೇರ್, ಕಮೆಂಟ್ ಹಾಗೂ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ನೋಡಿ, ಮೊದಲನೆಯದಾಗಿ ಮಕರ ರಾಶಿಯವರಿಗೆ ಜನವರಿ ತಿಂಗಳಿನಲ್ಲಿ ಬಹಳಷ್ಟು ರೀತಿಯಾದಂಥ ಲಾಭಕರ ಮತ್ತು ಮನಸ್ಸು ಕೂಡ ಅಷ್ಟೇ ಬಹಳಷ್ಟು ಚಟುವಟಿಕೆಯಿಂದ ಕೆಲಸ ಮಾಡುತ್ತದೆ. ನಿಮ್ಮ ಮನಸ್ಸು ಶಾಂತಚಿತ್ತವಾಗಿರುತ್ತದೆ. ನೀವು ಮಾಡುವಂಥ ಕಾರ್ಯ, ಕಾಯಕ ಮತ್ತು ಕೆಲಸದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ. ಮತ್ತು ವಿಶೇಷವಾಗಿ ಮೊದಲನೆಯದಾಗಿ ತೆಗೆದುಕೊಂಡಾಗ ನಿಮ್ಮ ಉದ್ಯೋಗದಲ್ಲಿ ಕಾರ್ಯ ಯಶಸ್ವಿಯಾಗುತ್ತದೆ. ಯಾಕೆ ಅಂದರೆ ನಿಮಗೆ ಈ ಒಂದು ನೀವು ಎಷ್ಟು ಹನುಮಂತ ಹಾಗೂ ಶನೇಶ್ವರನನ್ನು ಆರಾಧನೆಯನ್ನು ಮಾಡ್ತೀರಾ ನೋಡಿ, ನಿಮಗೆ ಅಷ್ಟೇ ಶುಭವಾಗುತ್ತದೆ. ನೀವೊಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ನೀವು ಹನುಮಂತ ಆಂಜನೇಯನನ್ನು ನೆನೆಸ್ಕೊಂಡು ಹೋಗಿ, ಅಂದಿನ ಎಲ್ಲ ಕೆಲಸ ಕಾರ್ಯವೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ. ಉದ್ಯೋಗದಲ್ಲಿ ಯಶಸ್ಸನ್ನು ಪಡೆಯುತ್ತೀರಾ ಹಾಗೂ ಉದ್ಯೋಗದಲ್ಲಿ ಯಾವುದೇ ನಿಮಗೆ ಒತ್ತಡಗಳು ಹೇರೋದಿಲ್ಲ. ಅಂದುಕೊಂಡಂಗೆ ಆ ಸಮಯಕ್ಕೆ ತಕ್ಕಂತೆ ಆ ಕೆಲಸವನ್ನು ಪೂರ್ಣ ರೂಪದಲ್ಲಿ ಮಾಡಿ ಮುಗಿಸುವಂಥ ಕರ್ತವ್ಯ ಜವಾಬ್ದಾರಿ ನಿಮ್ಮಲ್ಲಿ ಇರುತ್ತದೆ. ಹಾಗಾಗಿ ಮತ್ತು ಸರ್ಕಾರಿ ಕೆಲಸ ಕಾರ್ಯದಲ್ಲೂ ಕೂಡ ಅಷ್ಟೇ ಒಂದು ಒಳ್ಳೆಯ ಬಡ್ತಿಯು ಕೂಡ ಸಿಗುವಂಥ ಸಾಧ್ಯತೆ ಇದೆ ಮತ್ತು ಪ್ರಮೋಷನ್ಸ್ಗಳಾಗುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ನೀವು ಒಂದು ಪೊಲೀಸ್ ಸೆಕ್ಟರ್ನಲ್ಲಿ ಇರ್ತಾ ಇರಬಹುದು ಅಥವಾ ಈ ಗ್ರಾಮ ಲೆಕ್ಕಾಧಿಕಾರಿಗಳಾಗಿರ್ಬೋದು, ಒಂದು ದೊಡ್ಡ ಪೋಸ್ಟ್ಗಳಿಗೆ ಕನಸನ್ನು ಕಾಣ್ತಾ ಇರ್ತೀರ, ಅಥವಾ ನೀವೊಂದು IAS officer ಆಗಿರ್ಬೋದು, ದೊಡ್ಡ ಪೋಸ್ಟ್ಗೆ ಆ ಸ್ಥಾನಕ್ಕೆ ಹೋಗಬೇಕು ಅನ್ನುವಂಥ ಒಂದು ಕನಸನ್ನು ಕಾಣ್ತಾ ಇರ್ತೀರ, ಅದು ನೆರವೇರುವಂತಹ ಸಾಧ್ಯತೆ ಇದೆ. ಅಥವಾ ನೀವೊಂದು IT ಫೀಲ್ಡಲ್ಲಿ ಒಂದೊಳ್ಳೆ HR ಆಗಬೇಕು ಅಂತ ಅಂದುಕೊಂಡಿರ್ತೀರ ನೋಡಿ, ಅದು ಕನಸು ನೆರವೇರುವಂಥ ಒಂದು ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಹಣಕಾಸಿನ ವಿಷಯದಲ್ಲಿ ಅಭಿವೃದ್ಧಿ, ಹಣಕಾಸಿನಲ್ಲಿ ಸಾಲದಿಂದ ಆದಷ್ಟು ಮುಕ್ತಿಯನ್ನು ಪಡೀಲಿಕ್ಕೆ ಪ್ರಯತ್ನವನ್ನು ಪಡ್ತೀರಾ ಹಾಗೂ ಆ ಸಾಲವನ್ನು ತೀರಿಸಲಿಕ್ಕೆ ಹೊಸ ಮಾರ್ಗವನ್ನು ಹುಡುಕ್ತೀರಾ ಮತ್ತು ಆ ಸಾಲವನ್ನು ಹೇಗಾದರೂ ಮಾಡಿ ಮುಗಿಸ್ಬೇಕು ಅನ್ನುವಂಥ ಪ್ರಯತ್ನಗಳು, ಯೋಜನೆಗಳು ಸಾಕಷ್ಟು ರೂಪುಗೊಂಡಿರುತ್ತದೆ. ಅದರಿಂದ ಹೊಸ ಹೊಸ ಉದ್ಯಮಕ್ಕೆ ಕೈ ಹಾಕುವಂಥ ಸಾಧ್ಯತೆ ಹಾಗೂ ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಹಣಕಾಸಿನಲ್ಲಿ ಅಭಿವೃದ್ಧಿ ಇದೆ. ಇನ್ನು ವ್ಯಾಪಾರಸ್ಥರಿಗೆ, ವಿಶೇಷವಾಗಿ ವ್ಯಾಪಾರಸ್ಥರಿಗೆ ಮಿತ್ರರಿಂದ ಸಹಾಯ, ಮಿತ್ರರಿಂದ ವ್ಯಾಪಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆ ಸಲಹೆ ಸಿಗುತ್ತದೆ. ಯಾಕೆಂದರೆ ನೀವೊಂದು ಯಾವುದೋ ಒಂದು ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಒಂದು ಉದ್ಯಮ ಪ್ರಾರಂಭ ಮಾಡ್ತಾ ಇದ್ದೀರಾ ಅಂದರೆ ಅದೇ ರೀತಿಯಲ್ಲಿ ಒಂದು ಬಳಗದಲ್ಲಿ ಸೇರಿಕೊಂಡ್ರೆ ನಿಮಗೆ ಒಳ್ಳೆ ನಾಲೆಜ್ ಬರುತ್ತೆ, ಹೌದಾ? ಅದೊಂದು ಶೇರ್ ಮಾರ್ಕೆಟೇ ಆಗಿರ್ಬೋದು, ರಿಯಲ್ ಎಸ್ಟೇಟೇ ಆಗಿರ್ಬೋದು, ಅಥವಾ ಯಾವುದೇ ಒಂದು ದೊಡ್ಡ ಪ್ರಮಾಣದ ಕೆಲಸವೇ ಆಗಿರ್ಬೋದು, ಹೌದಾ? ಆ ಕೆಲಸಗಳು ನಿಮಗೆ ಆ ಸ್ನೇಹಿತರಿಂದ ನಿಮಗೆ ಒಂದು ಒಳ್ಳೆಯ ಸಹಾಯ ದೊರೆಯೋದ್ರಿಂದ ನಿಮಗೆ ಸಾಕಷ್ಟು ಲಾಭವೂ ಕೂಡ ಆಗುತ್ತದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಅಂದುಕೊಂಡಂಥ ಕೆಲಸ ಕಾರ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಇನ್ನು ಆರೋಗ್ಯದಲ್ಲಿ ಹಿಂದೆ ಇದ್ದಂಥ ವ್ಯಾಧಿಗಳಿಂದ ಸುಧಾರಣೆ ಆಗುತ್ತದೆ. ಹಿಂದೆ ಏನಾದರೂ ಒಂದು ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತದೆ. ಓಕೆನಾ? ಆರೋಗ್ಯದಲ್ಲಿ ಸುಧಾರಣೆಯಾಗಿ ನಿಮಗೆ ವಿಶೇಷವಾಗಿ ನಿಮ್ಮ ಮನಸ್ಸಿಗೆ ಬಹಳಷ್ಟು ನೆಮ್ಮದಿ, ಯಾವುದೂ ಒತ್ತಡ ಇಲ್ಲದೆ ಭಗವಂತನಿಗೆ ನಿಮ್ಮ ಮನಸ್ಸನ್ನು ಕೊಟ್ಟಿರ್ತೀರ. ಯಾಕೆಂದರೆ ನೀವು ಆರೋಗ್ಯದ ಮೇಲೆ ಸಾಕಷ್ಟು ರೀತಿಯಾದಂಥ ಕಾಳಜಿಯನ್ನು ವಹಿಸಿರ್ತೀರ. ಆಂಗ್ಸೈಟಿ ಅನ್ನೋದು ಬಂದುಬಿಟ್ಟಿರುತ್ತೆ. ಮಾತ್ರೆ ತೊಗೊಂಡು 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 ಆರೋಗ್ಯವನ್ನು ನಷ್ಟ ಮಾಡ್ಕೊಂಡ್ಬಿಟ್ಟಿರ್ತೀರ. ಹಾಗಾಗಿ ಅಂಥವರಿಗೆ ಈ ಮಂಡಿ ನೋವು, ಸೊಂಟ ನೋವು, ಕೈಕಾಲು ನೋವು, ಕೈ ಹಿಡಿತ ಅಂಥ ಆರೋಗ್ಯದ ಬಾಧೆಯಲ್ಲಿರ್ತಕ್ಕಂಥವರಿಗೆ ಆರೋಗ್ಯ ಸುಧಾರಣೆ ಆಗುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ನೆಮ್ಮದಿದಾಯಕವಾದಂಥ ವಾತಾವರಣ ಇರುತ್ತದೆ. ಪತ್ನಿಯನ್ನು ಒಂದು ಒಳ್ಳೆ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಕರ್ಕೊಂಡು ಹೋಗ್ತೀರಾ, ಹಾಗಾಗಿ ಸುಖಕರವಾಗಿರುತ್ತದೆ, ಯಾವುದೇ ರೀತಿಯಾದಂಥ ಜಗಳವಿಲ್ಲ. ಇನ್ನು ನಿಮ್ಮ ಪ್ರೇಯಸಿಗೋಸ್ಕರ ಸ್ವಲ್ಪ ಹಣವನ್ನು ಖರ್ಚು ಮಾಡುವಂತಹ ಸಾಧ್ಯತೆ ಇದೆ, ಸ್ವಲ್ಪ ಪ್ರೇಯಸಿಗೋಸ್ಕರ ಹಣವನ್ನು ಕಳ್ಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಇಷ್ಟು ಮಕರ ರಾಶಿಯ ಜನವರಿ ತಿಂಗಳ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ನಿಮಗೆ ಶುಭವಾಗುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.